ಈಗ ಹುಳಿಯಾರಲ್ಲಿ ಫೆಬ್ರವರಿ 11ನೇ ತಾರೀಕು ಒಂದು ಇನ್ಸಿಡೆಂಟ್ ನಡೆದಿದೆ ಅಂತೇಳಿ ಸುದ್ದಿಯಾಗಿದೆ. ಅದು ನಮ್ಮನ್ನೆಲ್ಲ ಗಾಬರಿ ಮಾಡ್ತು ವಿಚಾರ. ಅದನ್ನ ನಾವು ಬಹಳ ಸೂಕ್ಷ್ಮ ಗಮನಿಸ್ತಾ ಇದ್ದೆ ನಾನು. ಏನು ಇದು ವಾಸ್ತವ ಏನು, ಮತ್ತೆ ಇದು ವೈಭವೀಕರಿಸ್ತಾ ಇರೋ ವಿಚಾರ ಹೆಂಗೆ, ಸತ್ಯನ ಸುಳ್ಳು ಅಂತ ನಾನು ನೋಡ್ತಾ ಇದ್ದೆ. ಮತ್ತೆ ಇದಕ್ಕೆ ಸಂಬಂಧಪಟ್ಟಂಗೆ ಯಾರಾದ್ರೂ ಪ್ರತಿಕ್ರಿಯೆ ಮಾಡ್ತಾರೆ ಅಂತೇಳಿ ಕಾಯ್ತಾ ಇದ್ದೆ. ಯಾರನ್ನ ಕಾಯ್ತಿದ್ದೆ ಅಂತಂದ್ರೆ, ಈ ಕ್ರಿಸ್ಮಸ್ ನಡೆದಾಗ ಈ ಟೋಪಿ ಅಂಡ್ ಕೇಕ್ ತಿನ್ನಕ್ ಬಹಳ ಜನ ಹೋಗ್ತಾರೆ ಫೋಟೋ ಹೊಡಿಸ್ಕೊಳಕ್ಕೆ. ಅವರೆಲ್ಲ ಇದಕ್ಕೇನೋ ಪ್ರತಿಕ್ರಿಯೆ ಮಾಡ್ತಾರೆ ಏನೋ ಅಂತ ನಾನು ನೋಡ್ತಾ ಇದ್ದೆ. ಯಾರು ಕೂಡ ಏನು ಹೇಳ್ದಂಗೆ ಕಾಣಿಸ್ಲಿಲ್ಲ. ನಡೆದದ್ದೇನಪ್ಪಾ ಅಲ್ಲಿ ಅಂದ್ರೆ, ಫೆಬ್ರವರಿ 11 ಈ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಇದೆಯಲ್ಲ ಹುಳಿಯಾರಲ್ಲಿ, ಅಲ್ಲಿನ ಮಕ್ಕಳನ್ನ 110 ಏನೋ ಮಕ್ಕಳು, ಆ ಮಕ್ಕಳನ್ನ ಇಂಡಸ್ಟ್ರಿಯಲ್ ವಿಸಿಟ್ ಅಂತ ಹೇಳಿ ಸುಮಾರು 9 ಜನ ಟೀಚರ್ಸ್ ಅಲ್ಲ, 9 ಜನ ಟೀಚರ್ಸ್, ಹತ್ತ 7 ಜನ ಟೀಚರ್ಸು ಇಂಡಸ್ಟ್ರಿಯಲ್ ವಿಸಿಟ್ಗೆ ಕರ್ಕೊಂಡು ಹೋಗ್ತಾರೆ. ಆ ಕಲ್ಪತರು ಬ್ರಿಕ್ ವರ್ಕ್ ಅಲ್ಲ, ಇಟ್ಟಿಗೆ ಫ್ಯಾಕ್ಟ್ರಿ ಮತ್ತೆ ಹೆಂಚಿನ ಫ್ಯಾಕ್ಟ್ರಿ ಇದೆ, ಅದನ್ನ ತೋರಿಸಿ, ಅದ್ರ ಎದುರುಗಡೆ ಸೋಲಾರ್ ದಿನ ತೋರಿಸಿ ವಾಪಸ್ ಕರ್ಕೊಂಡ್ ಬರ್ತಾ ಇರೋ ಸಂದರ್ಭದಲ್ಲಿ ಕನಕದಾಸ್ ಸರ್ಕಲ್ ಅಲ್ಲಿ ಕನಕದಾಸ್ ಸ್ಟ್ಯಾಚ್ಯೂನು ಕೂಡ ತೋರಿಸಿ ಕರ್ಕೊಂಬರೋ ಸಂದರ್ಭದಲ್ಲಿ ಮಕ್ಕಳು ಪಕ್ಕದಲ್ಲೇ ಇರೋ ಚರ್ಚ್ ನ ನೋಡಿ ಒತ್ತಾಯಿಸಿದ್ದಾರೆ ಟೀಚರ್ಸ್ನ, ಆ ಚರ್ಚ್ ನ ನೋಡ್ಬೇಕು ಮತ್ತೆ ತೋರಿಸಿ ಅಂತ. ಮಕ್ಕಳು ಒತ್ತಾಯದ ಮೇರೆಗೆ ಚರ್ಚ್ ಹತ್ರ ಮಕ್ಕಳನ್ನ ಕರ್ಕೊಂಡು ಹೋಗಿದ್ದಾರೆ ಟೀಚರ್ಸ್. ಆ ಟೈಮಲ್ಲಿ ನಡೆದದ್ದೇನು, ಅವರು ಚರ್ಚಲ್ಲಿ ದಿನನಿತ್ಯದ ಆಕ್ಟಿವಿಟೀಸ್ ನ ಅವರು ಚರ್ಚ್ ಒಳಗಡೆ ಅವ್ರದ್ದೇನು ಅದಕ್ಕೆ ಸಂಬಂಧಪಟ್ಟವರು ಅವ್ರು ಏನೋ ಆಕ್ಟಿವಿಟೀಸ್ ಮಾಡ್ತಿರ್ತಾರೆ. ಆ ಸಂದರ್ಭದಲ್ಲಿ ಇವರು ಸಡನ್ ಆಗಿ, ಇವರು ಪ್ಲಾನ್ ಇಲ್ದಂಗೆ, ಇವ್ರದ್ದೇನು ಶೆಡ್ಯೂಲ್ ಇರ್ಲಿಲ್ಲ, ಪ್ಲಾನ್ ಇರ್ಲಿಲ್ಲ, ಸಡನ್ ಆಗಿ ಹೋದ್ರು. ಅವಾಗ ಅಲ್ಲಿ ಎಷ್ಟು ಸೀಟ್ ಇತ್ತು ಅಷ್ಟು ಜನ ಅದ್ರ ಒಳಗಡೆ ಕುತ್ಕೊಂಡ್ರು, ಅಷ್ಟು ಜನ ಹೊರಗಡೆ ಓಡಾಡ್ಕೊಂಡಿದ್ದಾರೆ ಮಕ್ಕಳು. ಅವಾಗ ಅಲ್ಲಿ ಅವರ ರೆಗ್ಯುಲರ್ ಕಾರ್ಯಕ್ರಮ ಏನಿತ್ತು ಅದನ್ನ ಚರ್ಚೆ, ಅಲ್ಲಿ ಪ್ರಾರ್ಥನೆ, ಪ್ರವಚನ, ಅವ್ರದ್ದು ಏನ್ ನಡೀತಾ ಇರುತ್ತೋ ನಡೀತಾ ಇರುತ್ತೆ. ಅದು ಆಸಕ್ತಿಯಿಂದ ಮಕ್ಳು ನೋಡಿದ್ದಾರೆ, ಕೆಲವು ಪ್ರಶ್ನೆಗಳನ್ನು ಕೇಳಿದ್ದಾರೆ ಮಕ್ಳು, ಅದಕ್ಕೆ ಅವ್ರ ಉತ್ತರನೂ ಹೇಳಿದ್ದಾರೆ. ಅದೇನೋ ನಡೆದಿದೆ. ಆದ್ರೆ ಆ ಸಂದರ್ಭದಲ್ಲಿ ಅನಧಿಕೃತವಾಗಿ ಪತ್ರಕರ್ತರ ಅಲ್ದವರು, ಮೀಡಿಯಾಕ್ಕೆ ಸಂಬಂಧಪಡದವರು ವಿಡಿಯೋ ಮಾಡಕ್ಕೆ ಯಾರು ಹೋದ್ರು, ಅವರು ವಿತೌಟ್ ಪರ್ಮಿಷನ್ ವಿಡಿಯೋ ಮಾಡಿದ್ದಾರೆ. ಮತ್ತೆ ಸಂಬಂಧ ಪಡೆದವರು ಅವರು, ಯಾವ್ದಕ್ಕೆ ಮಾಧ್ಯಮಕ್ಕಾಗ್ಲಿ, ಚರ್ಚ್ಗಾಗ್ಲಿ, ಸ್ಕೂಲ್ಗಾಗ್ಲಿ ಸಂಬಂಧ ಪಡೆದವರು. ಅವರು ಈಗೇನ್ ಆರೋಪ ಮಾಡ್ತಾವ್ರೆ, ಅದು ಅವ್ರ ಆರೋಪ ನಿಜ ಆಗಿದ್ರೆ, ಅವ್ರಿಗೆ ಸಾಮಾಜಿಕ ಜವಾಬ್ದಾರಿ ಇದ್ರೆ, ಇಲ್ಲ ನೈತಿಕವಾದ ಏನಾದ್ರೂ ಜವಾಬ್ದಾರಿ ಇದ್ರೆ, ಆ ತರದ್ದೇನಾದ್ರೂ ನಡಿಬಾರ್ದದ್ದು ಮತ್ತೆ ಇವ್ರೇನ್ ಆರೋಪ ಮಾಡ್ತಾವ್ರೆ ಆ ತರ ನಡೆದಿದ್ರೆ ಅವ್ರು ಅಲ್ಲೇ ಅದನ್ನ ಸ್ಟಾಪ್ ಮಾಡ್ಬೇಕಿತ್ತಲ್ಲ, ಪ್ರಶ್ನೆ ಮಾಡ್ಬೇಕಿತ್ತಲ್ವ. ಅಂದ್ರೆ ಇವರು ಅದನ್ನ ಏನೂ ಪ್ರಶ್ನೆನೂ ಮಾಡಿಲ್ಲ, ಮತ್ತೆ ಅದನ್ನ ತಡೆದೂ ಇಲ್ಲ, ಆಮೇಲೆ ಆ ತರದ್ದು ಚಟುವಟಿಕೆ ಏನು ನಡೆದಿಲ್ಲ. ಮತ್ತೆ ಅವ್ರು ಯಾರು ಕೂಡ ಪ್ರವಚನ ಏನು ಅಲ್ಲಿ ನೀವೇನು ಕನ್ವರ್ಷನ್ ಮಾಡಕ್ಕೆ ಮತಾಂತರಕ್ಕೆ ಪ್ರಚೋದಿಸಿದ್ರು, ಅದೇನೇ ಹೇಳಿದ್ರು ಹಾಗೆ ಹೀಗೆ ಅಂತ ಹೇಳ್ತಾರಲ್ಲ, ಯಾವ್ದು ನೋಡಿ ಅರ್ಥ ಮಾಡ್ಕೊಳ್ಳಿ, ಯಾರನ್ನಾದ್ರೂ ಕನ್ವರ್ಷನ್ ಪ್ರಚೋದನೆ ಮಾಡೋದು, ಪ್ರವೋಕ್ ಮಾಡೋದಾದ್ರೆ ಇಲ್ಲ ಇವರು ವಾಲಂಟ್ರಿ ಹೋಗಿರ್ಬೇಕು, ಇಲ್ಲ ಹೋದವ್ರಿಗೆ ಆಸಕ್ತಿ ಇರ್ಬೇಕು. ಅನ್ಎಕ್ಸ್ಪೆಕ್ಟೆಡ್ ಮಕ್ಕಳು 7-8 ಜನ ಟೀಚರ್ಸ್ ನೂರಾರು ಮಕ್ಳು ಕರ್ಕೊಂಡೋಗಿ ಕನ್ವರ್ಷನ್ ಮಾಡ್ಸೋದು, ಪ್ರವಚನ ಮಾಡ್ಸೋದು, ಪರಿವರ್ತನೆ ಮಾಡ್ಸಕ್ಕಾಗತ್ತಾ ಹೇಳಿ? ಆಮೇಲೆ ಅದು ಹಂಗೇರ ಮಾಡಿದ್ರೆ ನ್ಯಾಚುರಲ್ ಆಗಿ ಪ್ಲಾನ್ ಮಾಡಿ ಮಾಡ್ತಾರೆ ಅಂತ ತಿಳ್ಕೊಳ್ಳಿ. ಹಂಗೇರ ಮಾಡಿದ್ರೆ ನ್ಯಾಚುರಲ್ ಆಗಿ ಪ್ಲಾನ್ ಮಾಡಿ ಮಾಡ್ತಾರೆ ಅಂತ ತಿಳ್ಕೊಳ್ಳಿ. ಇನ್ ಕೇಸ್ ಆಫ್ ಅವ್ರ ಪ್ರಯತ್ನ ಮಾಡಿದ್ರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋಗಿದ್ದಾರನ್ನ ಕುಂಡಿಸ್ಕೊಂಡು ಕನ್ವರ್ಷನ್ ಮಾಡೋದು, ಪ್ರಚೋದನೆ ಮಾಡೋದು ಮಾಡಕ್ ಬರ್ತಾ? ಇದೇ ಇಲ್ಲೇ ದಾರಿ ತಪ್ಪಿರೋದು ವಿಚಾರ. ಯಾರು ಹಿಂಗೆ ಮಾಹಿತಿ ಸಂಬಂಧಪಡದವರು ಮಾಹಿತಿ ಇಲ್ದಂಗೆ ಕದ್ದು ವಿಡಿಯೋ ಮಾಡಿದ್ರು ಅವ್ರನ್ನ ಅವ್ರ ಮೇಲೆ ಕೇಸ ಹಾಕಿ ಅವ್ರನ್ನ ಕೂಡ್ಲೆ ಬಂಧಿಸ್ಬೇಕಾಗಿತ್ತು, ಮತ್ತೆ ಅವ್ರ ಮೇಲೆ ಕೇಸ್ನ ಫಿಟ್ ಮಾಡ್ಬೇಕಾಗಿತ್ತು. ಅದನ್ ಬಿಟ್ಟು ಆ ವಿಡಿಯೋನ ಬಳಸ್ಕೊಂಡು ಹೊರಗಡೆಯಿಂದ ಮಾಧ್ಯಮದವ್ರು ಕರ್ಕೊಂಬಂದು ಒಪಿನಿಯನ್ನ ಇಲ್ಲ ಮಕ್ಳನ್ನ ಕೇಳ್ಬೇಕಾಗಿತ್ತು, ಇಲ್ಲ ಟೀಚರ್ಸ್ ಕೇಳ್ಬೇಕಾಗಿತ್ತು, ಇಲ್ಲ ಅವ್ರಿಗೆ ಬೇಕಾದರ್ನೇ ನಿಂತ್ಕೊಂಡು ಯಾರು ಅದು ಇದನ್ನ ಪ್ರೊಪಗಂಡ ಮಾಡ್ತಾ ಇದ್ರು, ಯಾರು ಇದನ್ನ ಷಡ್ಯಂತ್ರ ರೂಪಿಸಿದ್ರು ಅವ್ರ ಒಪಿನಿಯನ್ ತಗೊಂಡು ಮಾಧ್ಯಮಗಳು ಸುದ್ದಿ ಮಾಡ್ಬಿಟ್ಟು ಇಲ್ಲಿ ನಡೆದಿಲ್ದ್ರೆ ವಿಚಾರನ ಈ ತರ ಆಗಿದೆ, ಈ ತರ ಹೆಂಗೆಲ್ಲ ಅಂತ ಈ ತರ ಇದಕ್ಕೆ ಇದು ರೆಕ್ಕೆ ಪುಕ್ಕ ಮತ್ತೆ ಬಣ್ಣ ಕಟ್ಟಿ ಮಾತಾಡಿ ಒಂದು ಕೆಟ್ಟ ಸಂಪ್ರದಾಯನ ಹುಟ್ಟಾಕಿದಾರಲ್ಲ, ಕೆಟ್ಟ ಅಪಪ್ರಚಾರ ನಡೆಸಿದಾರಲ್ಲ, ಇದು ತಪ್ಪು. ಇದು ಲೋಕಲ್ ಪೊಲೀಸ್ ಕೂಡ ಇದನ್ನ ಗಮನ ಹರಿಸ್ಬೇಕಾಯ್ತು, ಇಲ್ಲ ಸುಮೋಟೋ ಮಾಡ್ಕೊಂಡು ಕೇಸ್ ಮಾಡ್ಬೇಕಾಯ್ತು ಅವ್ರ ಮೇಲೆ, ಇಲ್ಲ ಜಿಲ್ಲಾ ಪೊಲೀಸ್ ಕೂಡ ಇದನ್ನ ಗಮನಿಸಿ ಏನಿದೆ ವಾಸ್ತವ ಅಂತ ಹೇಳಿ ಮಾಹಿತಿ ತಗೊಂಡು ಇವ್ರ ಮೇಲೆ ಕ್ರಮ ಕೈಗೊಳ್ಬೇಕಾಗಿತ್ತು. ಮತ್ತೆ ನಮ್ಮ ಜಿಲ್ಲೆ SP ಅವರು ಇದಾರಲ್ಲ, ಅವರು ಅತ್ಯಂತ ಪ್ರಾಮಾಣಿಕರು ಮತ್ತೆ ದಕ್ಷತೆಗೆ ಹೆಸರುವಾಸಿಯಾಗಿದ್ದಾರೆ, ಮತ್ತೆ ತುಂಬಾ ಮಿತಭಾಷಿ. ಅವ್ರಿಗೆ ಇವ್ರು ಪೊಲೀಸ್, ಲೋಕಲ್ ಪೊಲೀಸ್ ಅವ್ರು ಏನು ಮಾಹಿತಿ ಕೊಟ್ರೋ ಗೊತ್ತಿಲ್ಲ, ಇದು ಸತ್ಯನ ಏನು ಅಂತ ನೋಡಿ ಈ ತರದ್ದು ನಡಿಬಾರ್ದಿತ್ತು. ಈ ತರದ್ದು ಒಂದು ಷಡ್ಯಂತ್ರ ಮತ್ತೆ ಈ ತರ ಒಂದು ಅಪಪ್ರಚಾರ ಮತ್ತೆ ಈ ತರ ಒಂದು ಆತಂಕನ ಮತ್ತೆ ಸಾಮರಸ್ಯಕ್ಕೆ, ಈ ನಮ್ಮ ತಾಲೂಕಿನ ಸಾಮರಸ್ಯಕ್ಕೆ, ಸೌಹಾರ್ದಕ್ಕೆ ಧಕ್ಕೆ ಬರೋಂತ ಘಟನೆ ಮತ್ತೆ ವಾತಾವರಣ ಯಾರು ನಿರ್ಮಾಣ ಮಾಡಿದ್ದಾರೆ, ಇದು ಇವ್ರ ಮೇಲೆ ಕ್ರಮ ಕೈಗೊಳ್ಬೇಕಾಯ್ತು. ಇದನ್ನ ಪೊಲೀಸ್ ಗಮನಿಸಬೇಕಾಯ್ತು. ಈಗಲೂ ಕೂಡ ನಾನು ಒತ್ತಾಯಿಸ್ತೀನಿ, ಅವ್ರಿಗೆ ಏನಾದ್ರು ಕಂಪ್ಲೇಂಟ್ ಬೇಕಂದ್ರೆ ನಾನು ಕಂಪ್ಲೇಂಟು ಕೊಡ್ತೀನಿ, ಪೊಲೀಸ್ ಸ್ಟೇಷನ್ಗೂ ಕೊಡ್ತೀನಿ, ಇಲ್ಲ ಬೇಕಾದ್ರೆ SP ಅವ್ರಿಗೂ ಕೊಡ್ತೀನಿ. ಅವರು ವಾಸ್ತವ ಏನಿದೆ ಅನ್ನೋದನ್ನ ತನಿಖೆ ಮಾಡಿ ಕ್ರಮ ಕೈಗೊಳ್ಬೇಕು ಅಂತ ನಾನು ಒತ್ತಾಯಿಸ್ತೀನಿ. ಮತ್ತೆ ಇದು ಇಲ್ಲಿ ಯಾರು ಇದು ಚರ್ಚ್ ಹತ್ರ ಹೋಗಿ ಕನ್ವರ್ಷನ್ ಮಾಡಿದ್ರು, ಮತಾಂತರ ಮಾಡ್ತಾ ಇದ್ರು, ಪ್ರಚೋದನೆ ಮಾಡ್ತಿದ್ರು ಅಂತ ಏನ್ ಅಲಿಗೇಷನ್ ಮಾಡ್ತಾರೆ, ಅವ್ರಿಗೆ ನಿಜವಾಗಿ ಮಕ್ಕಳ ಮೇಲೆ ಪ್ರೀತಿ ಇದ್ರೆ, ನನಗ್ ಗೊಂದಲ ಇದೆ, ಇವರು ಹಿಂದೂ ಧರ್ಮದ ವಕ್ತಾರರ ತರ ಇಲ್ಲ ಸುಧಾರಕರ ತರ ಅದನ್ನ ಕಾಪಾಡೋಕ್ಕೋಸ್ಕರ ಇವರು ಹೋರಾಟ ಮಾಡ್ತಾ ಇದ್ದಾರೋ ಇಲ್ಲ ಈ ಮಕ್ಕಳ ಭವಿಷ್ಯಕ್ಕೋಸ್ಕರ ಹೋರಾಟ ಮಾಡ್ತಿದ್ದಾರೋ, ನಂಗೇನ್ ಗೊಂದಲ ಇದೆ ಅಂದ್ರೆ ಕನ್ಫರ್ಮ್ ಇಲ್ಲ. ಯಾಕಂಗ್ ಹೇಳ್ತೀನಿ ಅಂದ್ರೆ, ಇವ್ರು ನಿಜವಾದ ಈಗ ಧರ್ಮ ಆದ್ರೆ ಅದೇನು ಧರ್ಮ ಹೊಟ್ಟೆ ತುಂಬಿಸಲ್ಲ, ಧರ್ಮಕ್ಕಿಂತ ಜೀವನ ದೊಡ್ಡದು, ಧರ್ಮಕ್ಕಿಂತ ಮನುಷ್ಯರೇ ಮುಖ್ಯ. ಈ ಮಕ್ಕಳ ಭವಿಷ್ಯ, ಧರ್ಮಕ್ಕಿಂತ ಮಕ್ಕಳ ಭವಿಷ್ಯ ಮುಖ್ಯ ಅನ್ನೋದಾಗಿದ್ರೆ ಈ ಖಾಸಗಿ ಶಿಕ್ಷಣ ಸಂಸ್ಥೆಗಳಿದಾವಲ್ಲ, ಇಲ್ಲಿ ಕ್ವಾಲಿಟಿ ಎಜುಕೇಶನ್ ಸಿಗ್ತಿದ್ಯೋ, ಇಲ್ಲ ಟ್ರೈನ್ಡ್ ಟೀಚರ್ಸ್ ಇದಾರೋ, ಇಲ್ಲ ಇವರೆಲ್ಲ ಡ್ರಾಪ್ ಔಟ್ಸೋ, ಇಲ್ಲ ಕಡಿಮೆ ಸಂಬಳಕ್ಕೋಸ್ಕರ ಇವ್ರನ್ನ ತಂದು ಇಟ್ಕೊಂಡು ಶಿಕ್ಷಣ ಮಾರಾಟ ಮಾಡ್ತಿದಾರೋ. ಕೆಲವು ಇನ್ನೂ ಆರೋಪಗಳಿದೆ, ಕೆಲವು ಸಂಸ್ಥೆಗಳು ಈಗಲೂ ಪರ್ಮಿಷನ್ ಇಲ್ಲ ಅಂತ. ಈ ತರದ್ಕೇನಾದ್ರೂ ಇವರು ತೊಡಗಿಸ್ಕೊಂಡು ಕಾಳಜಿ ತೋರಿಸಿದ್ರೆ ಇವರು ನಿಜವಾದ ಜನಪರವಾಗಿದ್ದಾರೆ ಅಂತ ಹೇಳಿ ನಾವು ಭಾವಿಸ್ಬೋದಾಗಿತ್ತು. ಆದ್ರೆ ಇದ್ಯಾವುದು ಮಾಡಿದಿರಾ ಇವ್ರಿಗೆ ಇದು ಜನರಿಗಿಂತ ಈ ಧರ್ಮದ ವ್ಯಾಮೋಹ ಇದೆಯಲ್ಲ ಅಮಲು, ಇದು ಹೆಂಗೆ ಅಂತಂದ್ರೆ ಇವ್ರನ್ನ ಯಾವ್ದಕ್ ಬೇಕಾದ್ರೂ ಕೈ ಹಿಡ್ಸುತ್ತೆ. ಮತ್ತೆ ಇವರೆಲ್ಲ ಯಾವಾಗ್ಲೂ ಹುಸಿಗಳು, ಇವರು ಫೇಕ್ ಮನುಷ್ಯರಿಗಿಂತ ಇವರು ಧರ್ಮದ ಬಗ್ಗೆ ಮಾತಾಡ್ತಾರೆ. ಆದ್ರೆ ಧರ್ಮದ ಬಗ್ಗೆ ಮಾತಾಡುವಾಗ ಸಂದರ್ಭ ಬಂದಾಗ ಇವರೆಲ್ಲ ಹೇಳ್ತಾರೆ ಎಲ್ಲ ನಾವು ಒಂದು ಹಿಂದೂ ಏನೋ ಹೇಳ್ತಾರೆ. ಅದ್ರಲ್ಲಿ ಆದ್ರೆ ಇದು ಅಟ್ರಾಸಿಟಿ ಇದೆ, ತಾರತಮ್ಯ ಇದೆ, ಕಂದಾಚಾರಗಳಿದಾವೆ, ಮೂಢನಂಬಿಕೆ ಇದೆ, ಮತ್ತೆ ಅಂತರ ಇದೆ, ಹೊರಗಿಡ್ತಾರೆ. ಇದ್ರ ಪರವಾಗಿ ಏನೋ ಸಣ್ಣ ಸಣ್ಣ ಕೆಲಸ ಮಾಡ್ತಾ ಇದ್ರೆ ನಾ ಕ್ರಾಂತಿ ಮಾಡ್ಬೇಕು ಓವರ್ ನೈಟು, ಇವರೇ ಬಗೆಹರಿಸ್ಬೇಕು ಅಂತ ಏನ್ ಹೇಳ್ತಿಲ್ಲ ಅದು. ಮತ್ತೆ ಇದನ್ನ ತುಂಬಾ ಆಳಕ್ಕೋಗಿ ನೋಡಿದ್ರೆ ಇದ್ರಲ್ಲಿ ಏನೇನ್ ಷಡ್ಯಂತ್ರ ಇದೆ, ಇದು ಷಡ್ಯಂತ್ರ ಭಾಗಗಳಿದೆ ಇದ್ರಲ್ಲಿ ಅಂತಂದ್ರೆ ನೋಡಿ, ಯಾರು ಇದು ಕದ್ದು ಮುಚ್ಚಿ ವಿಡಿಯೋ ಮಾಡಿದ್ದಾರೆ, ಇವ್ರ ಹಿನ್ನೆಲೆ ಏನು, ಇವ್ರು ಯಾರು, ಇವ್ರ ಉದ್ದೇಶ ಏನು ಅಂತ ಹೇಳಿ ಪತ್ತೆ ಆಗ್ಬೇಕು.
ಅವ್ರೇನು ಪತ್ರಕರ್ತರ, ಇಲ್ಲ ಅವ್ರನ್ನ ಇನ್ವೈಟ್ ಮಾಡಿದ್ರ ವಿಡಿಯೋ ಮಾಡಕ್ಕೆ, ಮತ್ತೆ ಇಲ್ಲ ಅವ್ರಿಗೂ ಚರ್ಚಿಗೆ ಸಂಬಂಧಪಟ್ಟವ್ರ, ಇಲ್ಲ ಸ್ಕೂಲ್ ಮಕ್ಕಳ ಜೊತೆ ಹೋಗಿ ಫೋಟೋಗ್ರಾಫರ್ಸ ವಿಡಿಯೋಗ್ರಾಫರ್ಸ ನೋಡ್ಬೇಕು. ಇಲ್ವಾ ಇವ್ರದ್ದು ಏನೋ ಕುತಂತ್ರ, ಮತ್ತೆ ಇವರು ಡೈಲಿ ಆಕ್ಟಿವಿಟೀಸ್ ನೋಡ್ಬೇಕು. ಇವ್ರು ಯಾರು, ಏನು ಎತ್ತ, ಇವರು ಸಮಾಜದ ಸ್ವಾಸ್ಥ್ಯ ಕೆಡಿಸೋರ, ಇಲ್ಲ ಜನಪರವಾಗಿರೋರ, ಇವ್ರು ಸಾಮರಸ್ಯದ ಪರವಾಗಿರೋರ, ಸಾಮರಸ್ಯ ಕೆಡಿಸೋರ, ಇವ್ರು ನೋಡ್ಬೇಕು ಅಂತ ಹೇಳಿ ನಾನು ಪೊಲೀಸ್ನ ಒತ್ತಾಯ ಮಾಡ್ತೀನಿ. ಮತ್ತೆ ಇದು ಏನು ಮುಂದುವರೆದ ಷಡ್ಯಂತ್ರ ಎಲ್ಲ ಇದ್ರಲ್ಲಿ ಇದೆ ಅಂತಂದ್ರೆ ನೋಡಿ, ಎಲ್ಲ ಸರ್ಕಾರಿ ಶಾಲೆ ಎಲ್ಲ ಜಾತಿ ಧರ್ಮದ ಮಕ್ಕಳು ಇರೋಂತ ಒಂದು ಬಹುತ್ವದ ವ್ಯವಸ್ಥೆ. ಆ ವ್ಯವಸ್ಥೆನಲ್ಲಿ ಎಲ್ಲರೂ ಕೂಡ ಸೋದರ ರೀತಿ, ಅಣ್ಣತಮ್ಮದಿರ ರೀತಿ ಒಂದು ಅನ್ನೋ ತರ ಭಾವನೆಯಲ್ಲಿ ಬೆಳಿಬೇಕು, ಓದ್ಬೇಕು ಅನ್ನೋ ವಾತಾವರಣ ನಿರ್ಮಾಣ ಮಾಡಕ್ಕೋಸ್ಕರನೇ ತಾನೇ ನಾವು ಜೈ ಭಾರತೀಯ ಜನನೀಯ ತನುಜಾತೆ ಆಡೋದು. ಮತ್ತೆ ಅದ್ರ ಉದ್ದೇಶ ಏನು? ಅದಕ್ಕೆಲ್ಲ ಇವರು ಮಸಿ ಬಳಿಯಕ್ಕೆ, ಅದನ್ನ ಕಳಂಕ ಹಚ್ಚಕ್ಕೋಸ್ಕರ ಏನೆಲ್ಲ ಇವರು ಪ್ಲಾನ್ ಮಾಡಿದ್ದಾರೆ ಅಂತ ನಾನು ಹೇಳ್ತಾ ಹೋಗ್ತೀನಿ, ಕೇಳ್ಕೊಳ್ಳಿ. ಯಾರ ಸ್ವಾಯತ್ತಾಸಕ್ತಿಗಳಿಗೆ ಈ ತರದ್ದೆಲ್ಲ ಅದು ಶಿಕ್ಷಣ ವ್ಯವಸ್ಥೆನಲ್ಲಿ ಹೋಗಿ ಕಲುಷಿತ ಮಾಡೋದ? ಆಯ್ತು, ಜನಪರವಾದ ಯಾವ್ದಾದ್ರು ಸಂಘಟನೆ ಕಟ್ಕೊಂಡು ಹೋರಾಟ ಮಾಡ್ಲಿ ಬಿಡಿ, ಜನಕ್ಕೆ ನ್ಯಾಯ ಕೊಡಿಸ್ಲಿ, ಸಹಾಯ ಮಾಡ್ಲಿ, ಯಾರು ಬೇಡ ಅಂತಾರೆ? ಆಯ್ತು, ಸರ್ಕಾರ ಬಿಸಿ ಊಟದ ವ್ಯವಸ್ಥೆ ಮಾಡುತ್ತೆ, ನೀವು ಅದೇನೋ ಇದು ಮಂತ್ರ ಎಲ್ಲ ಹೇಳ್ಕೊಡ್ತೀರಿ, ಆ ಮಂತ್ರ ಎಲ್ಲ ಏನು ಸೂಚಿಸುತ್ತೆ? ಅನ್ನದಾನ ಸುಖಿನೋ, ಯಾರು ದಾನ ಮಾಡೋದು ಅನ್ನ? ಯಾರು ಓನರ? ಸರ್ಕಾರ ಓನರ? ಯಾರು ವ್ಯಕ್ತಿ ಓನರ? ಯಾವ ಯಾವ ಏನು ಹೇಳಲಿಕ್ಕೆ ಕೊಟ್ಟಿದ್ದೀರಿ, ಏನು ಎಂಥದ್ದು ಬಿತ್ತ ಕೊಟ್ಟಿದ್ದೀರಿ, ಏನು ಸೃಷ್ಟಿಸ ಕೊಟ್ಟಿದ್ದೀರಿ? ಎಲ್ಲ ಬದಲಾಯಿಸಬೇಕು. ಮತ್ತು ಇಲ್ಲಿ ಫೇಲ್ಯೂರ್ ಇನ್ನೊಂದು ಕ್ಷೇತ್ರ ಶಿಕ್ಷಣಾಧಿಕಾರಿ. ಯಾಕೆ ಅಂದರೆ ನೋಡಿ, ಈ ತಾಲೂಕಲ್ಲಿ ಪಾಠ ಮಾಡ್ದಂಗೆ ಓಡಾಡ್ತಾ ಇರೋ ಭಾಳಷ್ಟು ಜನ ಶಿಕ್ಷಕರಿದ್ದಾರೆ. ರಾಜಕೀಯ ಮಾಡಿಕೊಂಡೇ ಭಾಳ ಜನ ಶಿಕ್ಷಕರು ಓಡಾಡ್ತಾರೆ, ಸಂಘಟನೆ ಕೆಲಸ ಅಂತಲೂ ಭಾಳ ಜನ ಓಡಾಡ್ತಾರೆ. ಮತ್ತು ಎಷ್ಟೋ ಜನ ಅವ್ರ ಪರವಾಗಿ ಬ್ಯಾರ್ಯಾರನ್ನ ಕ್ಲಾಸಿಗೆ ಕಳಿಸಿ ಸಂಬಳ ಕೊಟ್ಕೊಂಡು, ಅರ್ಧ ಸಂಬಳ ಕೊಟ್ಕೊಂಡು, ಇಲ್ಲಾಂದ್ರೆ ಸ್ವಲ್ಪ ಸಂಬಳ ಕೊಟ್ಟು ಬ್ಯಾರ್ಯಾರೆಲ್ಲ ರಾಜಕೀಯ ಮಾಡ್ಕೊಂಡೇ ಓಡಾಡ್ತಾವ್ರೆ. ಇದೆಲ್ಲ ಗೊತ್ತಿದೆ BEOಗೆ. ಮತ್ತು ನಮ್ದೇನು ಜವಾಬ್ದಾರಿ? ನಾವು ಗಮನಕ್ಕೆ ತಂದಿದ್ದೀವಿ, ಹಿಡಿದು ಕೊಟ್ಟಿದ್ದೀವಿ, ತಿಳಿಸಿದ್ದೀವಿ, ಯಾವುದೇ ಬದಲಾವಣೆಗಳು ಮಾಡ್ತಾ ಇಲ್ಲ. ಇದೆಲ್ಲ ಹೆಂಗೆ ಏನು ಆಡಳಿತ ಅಂತಾರೆ ಇದನ್ನ? ಎಷ್ಟು ದಿನ ನಡೆಯುತ್ತೆ ಈ ಥರದ್ದು? ಮತ್ತೆ ಒಂದು ಧರ್ಮ, ಒಂದು ಜಾತಿ, ಈ ಥರ ಡಾಮಿನೆನ್ಸ್ನೆಲ್ಲ ಮಾಡ್ತಾ ಇರೋದು ಶಿಕ್ಷಣ ವ್ಯವಸ್ಥೆನ ಕಲುಷಿತಗೊಳಿಸೋಂಥದ್ದಲ್ವಾ ಇದೆಲ್ಲ? ಅದರಷ್ಟಕ್ಕೆ ಅದಕ್ಕೆ ಏನಿದೆ, ಮಕ್ಕಳಿಗೆ ಒಳ್ಳೆ ಶೈಕ್ಷಣಿಕ ವಾತಾವರಣ ನಿರ್ಮಾಣ ಮಾಡಿ ಅವರಷ್ಟಕ್ಕೆ ಅವ್ರು ಓದೋಂಥ ಪರಿಸರ ವಾತಾವರಣ ನಿರ್ಮಾಣ ಮಾಡೋದಲ್ವ ಎಲ್ಲರದು ಕೆಲಸ.
ಏನಾಗ್ತಿದೆ ಇದನ್ನ ಕೂಡಲೇ? ಮತ್ತೆ ಇದೆಲ್ಲ ಲಾಬಿ. ಮತ್ತೆ ಇನ್ನೊಂದು, ನನಗೆ ಇನ್ನೊಂದು ಏನು ಪುಣ್ಯ ಅಂತಂದ್ರೆ, ಈಗ ಯಾರು ನಮ್ಮನ್ನ ಮತ ಪಡ್ಕೊಂಡು ನಮ್ಮನ್ನ ರಕ್ಷಣೆ ಮಾಡ್ತೀವಿ, ನಮ್ಮನ್ನ ಅಭಿವೃದ್ಧಿ ಮಾಡ್ತೀವಿ, ನಮ್ಮ ಮಕ್ಕಳು ನಮ್ಮನ್ನ ಭವಿಷ್ಯನ ಕಾಪಾಡ್ತೀವಿ ಅಂತ ಹೇಳಿದವ್ರು ನಮಗೆ ಈ ಶಿಕ್ಷಣ ಮಾರ ಅಂತ ವ್ಯವಸ್ಥೆ ನಿರ್ಮಾಣ ಆಗಿದೆ ಇಲ್ಲಿ. ಏನಪ್ಪ ಪುಣ್ಯ ಅಂದ್ರೆ, ಇನ್ನೂ ಆರೋಗ್ಯ ಕ್ಷೇತ್ರಕ್ಕೊಂದು ಎಂಟ್ರಿ ಆಗಿಲ್ಲ. ಅದನ್ನು ಯಾವಾಗ ಇವರೆಲ್ಲ ಆಸ್ಪತ್ರೆಗಳು ಓಪನ್ ಮಾಡ್ಕೊಂಡು ಪ್ರೈವೇಟಾಗಿ ಅದನ್ನು ಮಾರಕ್ಕೆ ಶುರು ಮಾಡ್ತಾರೋ ಗೊತ್ತಿಲ್ಲ. ಅದೊಂದು ಮಾಡಿಬಿಟ್ರೆ ಅಲ್ಲಿಗೆ ನಾವೇ ಶಕ್ತಿ ಕೊಟ್ಟು ಆ ಶಿಕ್ಷಣ ಮತ್ತು ಆರೋಗ್ಯನ ನಮಗೆ ನಾವೇ ತಿರ್ಗಾ ದುಡ್ಡು ಕೊಟ್ಕೊಂಡ್ಕೊಳ ಅಂತ ಪರಿಸ್ಥಿತಿ ನಿರ್ಮಾಣ ಆಗ್ದಂಗೆ ಇರಲಿ ಅಂತ ಎಲ್ಲ ಜವಾಬ್ದಾರಿ ಇರೋ ನಾಗರಿಕರು, ಸಂಘಟನೆಯವರು ಮತ್ತು ಹೋರಾಟಗಾರರು ಈ ಥರ ಎಲ್ಲ ಈ ಕಡೆ ಗಮನ ಕೊಟ್ಟು ಸ್ವಲ್ಪ ಎಚ್ಚೆತ್ಕೋಬೇಕು. ಇಲ್ಲ ಅಂತಂದರೆ ನಡೆದ ಅಂಧ ದರ್ಬಾರ್ಗಳು ಮಾಡ್ತಾರೆ, ಆನೆ ನಡೆದದ್ದೇ ದಾರಿ ಅನ್ನಂಗೆ ನಡ್ಕೊಂತಾರೆ. ಇಂಥವ್ರಿಗೆಲ್ಲ ಬಿಸಿ ಮುಟ್ಟಿಸ್ಬೇಕು. ಮುಂದೆ ಒಂದಿನ ಇದು ಏನೇ ಅತಿರೇಕಕ್ಕೆ ಹೋದರೆ ಇದಕ್ಕೆ ಒಂದು ನಡಿಗೆ ಮತ್ತು ಒಂದು ಚಳುವಳಿ, ಹೋರಾಟ, ಪ್ರತಿಭಟನೆ ರೂಪಿಸೋ ಅಂತ ಯೋಚನೆ ಎಲ್ಲ ಮಾಡ್ತಿದ್ದೀವಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ. ಈಗ ನೋಡ್ಕೊಳ್ಳಿ, ಆ ಪ್ರೈವೇಟ್ ಶಿಕ್ಷಣ ಸಂಸ್ಥೆಯ ಕೆಲವರು ಯಾರ್ಯಾರಿದ್ದಾರೆ, ಅವರು ಒಂದಷ್ಟು ಜನ ನಮ್ಮ ಸಾರ್ವಜನಿಕ ಬದುಕಲ್ಲೂ ಇದ್ದಾರೆ. ಹೌದಾ? ಹೌದಾ? ಇದು ಸಾರ್ವಜನಿಕ ಬದುಕಲ್ಲೂ ಇದ್ದಾರೆ, ಶಿಕ್ಷಣ ಖಾಸಗಿ ಶಿಕ್ಷಣ ಸಂಸ್ಥೆಗಳು ನಡೆಸ್ತಾ ಇದ್ದಾರೆ. ನಮ್ಮ ಊರಲ್ಲಿ, ನಮ್ಮ ತಾಲೂಕಲ್ಲಿ ಒಂದು ಮಕ್ಕಳ ವಿಚಾರದಲ್ಲಿ, ಒಂದು ಶಾಲೆ ವಿಚಾರದಲ್ಲಿ ಈ ರೀತಿ ಒಂದು ಪ್ರಪಗಂಡ ಆದ ತಕ್ಷಣ ಅವರು ನನ್ನಷ್ಟೇ ಗಾಬರಿ ಬೀಳ್ಬೇಕಾಗಿತ್ತು, ಮತ್ತೆ ಅವರು ಇದಕ್ಕೆ ಬೇಗ ರಿಯಾಕ್ಟ್ ಮಾಡ್ಬೇಕಾಗಿತ್ತು, ಮತ್ತೆ ಇದು ವಾಸ್ತವ ಏನು ಅನ್ನೋದನ್ನ ಪತ್ತೆ ಹಚ್ಚಕ್ಕೆ ಅವರು ವಿಚಾರ ಮಾಡ್ಬೇಕಾಗಿತ್ತು. ಯಾಕೆ ಅವರು ಇಷ್ಟು ದಿನ ಆದ್ರೂ ಅದಕ್ಕೆ ರಿಯಾಕ್ಟೇ ಮಾಡಲಿಲ್ಲ, ಯಾಕೆ ಇದನ್ನ ಅವರು ಸೀರಿಯಸ್ ತಗೊಳ್ಳಿಲ್ಲ ಅಂತಂದ್ರೆ, ನೋಡಿ, KPS ಏನಾದ್ರು ಮುಚ್ಚಿದ್ರೆ ಇವ್ರಿಗೆ ಲಾಭ ಆಗೋದು. ಆ ಕಾರಣಕ್ಕೆ ಇವರೆಲ್ಲ ಮೌನ ವಹಿಸಿದ್ರು ಅಂತ ನಂದು ಆರೋಪ. ನಮ್ಮ ತಾಲೂಕಿನ ಪೋಷಕರು ಮತ್ತೆ ನಾಗರಿಕರು ಬಹಳ ಎಚ್ಚರಿಕೆಯಿಂದ ಇರಬೇಕು. ಯಾಕೆಂದ್ರೆ ನೋಡಿ, ಇಬ್ರು ಮಾಜಿ ಶಾಸಕರು ಖಾಸಗಿ ಇಂಗ್ಲಿಷ್ ಶಾಲೆಗಳು ನಡೆಸ್ತಾರೆ. ನೋಡಿ, ಅವರು ಸಾರ್ವಜನಿಕ ಬದುಕಿಗೆ ಬರೋದಕ್ ಮುಂಚೆ ಅವರ ಯಾರೋ ಸ್ಕೂಲ್ಗಳು ಇರ್ಲಿಲ್ಲ. ಅವರು ನಮ್ದೇ ಜನರ ಬೆಂಬಲನ, ನಮ್ದೇ ಜನರನ್ನ ಮತನ ಪಡೆದು ಚುನಾಯಿತರಾಗಿ ಅಧಿಕಾರಕ್ಕೆ ಬಂದವರು. ಅವ್ರು ಅಧಿಕಾರಕ್ಕೆ ಬಂದಾಗ ಏನ್ ಹೇಳ್ತಾ ಬಂದ್ರು? ನಿಮ್ಗೆ ನಿಮ್ಮ ಅಭಿವೃದ್ಧಿಗೆ ನಾವು ಬದ್ಧವಾಗಿರ್ತೀವಿ, ನಿಮ್ಮ ರಕ್ಷಣೆಗೆ ಬದ್ಧವಾಗಿರ್ತೀವಿ, ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ನಾವು ಬೆನ್ನೆಲುಬಾಗಿ ನಿಲ್ತೀವಿ, ಉತ್ತಮ ಶಿಕ್ಷಣ, ಉತ್ತಮ ಆರೋಗ್ಯ ವ್ಯವಸ್ಥೆ ಮಾಡ್ತೀವಿ ಅಂತಾನೆ ತಾನೇ ಸಾರ್ವಜನಿಕವಾಗಿ ಜನಕ್ಕೆ ಅವರು ಕಮಿಟ್ ಆಗೋದು.
ಆದ್ರೆ ಅವಕಾಶ ಪಡ್ಕೊಂಡು ಇವರು ಶಿಕ್ಷಣ, ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನ ತೆರೆದು ಇದೇ ನಮ್ ಜನಗಳಿಗೆ ಮಾರಾಟ ಮಾಡಕ್ ಸ್ಟಾರ್ಟ್ ಮಾಡ್ಬಿಟ್ರು. ಹೌದಾ? ಇದ್ ನೋಡಿ ಹೆಂಗಿದೆ ದುರಂತ. ನಮ್ದೇ ಶಕ್ತಿನ ಬಳಸ್ಕೊಂಡು, ನಮ್ ಶಕ್ತಿ ಬಳಸ್ಕೊಂಡು ಅಧಿಕಾರಕ್ಕೆ ಬಂದು ನಮ್ ಜನರಿಗೆ, ನಮ್ ಮಕ್ಕಳಿಗೆ ಖಾಸಗಿ ಶಿಕ್ಷಣ ಸಂಸ್ಥೆಗಳು ತೆರೆದು ಶಿಕ್ಷಣನ ಮಾರಾಟ ಮಾಡಕ್ ಶುರು ಮಾಡ್ಬಿಟ್ರು. ಆಯ್ತಾ? ಕ್ವಾಲಿಟಿ ಎಜುಕೇಶನ್ ಕೊಡ್ತಾರಾ? ಅರ್ಥ ಮಾಡ್ಕೊಳ್ಳಿ, ಬಹಳ ಜವಾಬ್ದಾರಿಯಿಂದ ಹೇಳ್ತಾ ಇದ್ದೀನಿ ನಾನು. ಈ ತಾಲೂಕಿನ ಪೋಷಕರು ಮತ್ತೆ ನಾಗರಿಕರು ಅರ್ಥ ಮಾಡ್ಕೊಳ್ಳಿ. ಎಲ್ಲಾ ಸರ್ಕಾರಿ ಶಾಲೆಗಳು ಕನ್ನಡ ಮಾಧ್ಯಮದಲ್ಲಿ ಇದ್ದಂತ ಕಾಲದಲ್ಲಿ ಬಡವ್ರ ಮಕ್ಕಳು ಕೂಡ ಇಂಗ್ಲಿಷ್ ಮಾಧ್ಯಮದ ಶಾಲೆನಲ್ಲಿ ಓದ್ಬೇಕು ಅಂತ ಹೇಳಿ ಸರ್ಕಾರ ಕನಸ್ಕೊಂಡು ಈ KPS ಸ್ಕೂಲ್ನ ತಂದಿದ್ದು. ಅದು ಈ ತಾಲೂಕಲ್ಲಿ ಒಂದೇ ಇರೋದಲ್ಲ, ಕೆಂಕೆರೆನಲ್ಲಿ ಒಂದಿದೆ. ನೋಡಿ, ಇಲ್ಲೇ ವಿಚಾರ ಇರೋದು, ಅರ್ಥ ಮಾಡಿಕೊಳ್ಳಿ. ಬಡವ್ರ ಮಕ್ಕಳು ಇಂಗ್ಲಿಷ್ ಮಾಧ್ಯಮದ ಶಾಲೆಯಲ್ಲಿ ಓದ್ಬೇಕು ಅಂತ ಏನ್ KPS ಶಾಲೆಗಳನ್ನ ತೆರೆದಿದ್ದಾರೆ, ಆ ಶಾಲೆ ಹುಳಿಯಾರಲ್ಲಿದೆ. Means it is located in Kenkere. ಆದ್ರೆ ಈ ಶಾಲೆ ಮೇಲೆ ಈ ನಾಯಿ ಕೊಡೆ ಹಂಗಿರ ಈ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಇದಾವಲ್ಲ, ಇವ್ರಿಗೆ ಆ ಶಾಲೆ ಮೇಲೆ ಬಹಳ ಕಣ್ಣಿದೆ. ಯಾಕೆ ಅಂದ್ರೆ ಆ ಶಾಲೆ ಇರೋದು ಇವರ ಉದ್ಯಮಕ್ಕೆ, ವ್ಯಾಪಾರಕ್ಕೆ ಹೊಡೆತ ಬಿದ್ದಿದೆ. ಮತ್ತೆ ಅದೇ ರೀತಿ ಶಾಲೆ ಹೋಬಳಿಗೊಂದು ಆಗ್ಬೇಕು ಅನ್ನೋ ವಾದ ಇರೋರು ನಾವು. ನಮ್ಮ ಮಕ್ಕಳು ಇಂಗ್ಲಿಷ್ ಶಾಲೆಯಲ್ಲಿ ಓದ್ಬೇಕು ಅಂತ ನಾವೆಲ್ಲ ಅಂತ ಅಂದ್ಕೊಂಡು ಕನ್ಸ್ಕಟ್ಟು ಓದಿಸ್ತಾ ಇರೋ ಸಂದರ್ಭದಲ್ಲಿ ಎಲ್ಲರ ಮಕ್ಳಿಗೂ ಇಂಗ್ಲಿಷ್ ಮಾಧ್ಯಮದ ಶಿಕ್ಷಣ ಸಿಗ್ಬೇಕು, ಅವ್ರ ಮಕ್ಕಳು ದೊಡ್ಡವರಾಗ್ಬೇಕು, ವಿದ್ಯಾವಂತರಾಗ್ಬೇಕು, ಈ ಪ್ರಪಂಚದ ಸವಾಲನ್ನ ಎದುರಿಸ್ಬೇಕು ಅಂತ ಅಂದ್ಕೊಂಡ್ರ ನಮ್ಮಂತವ್ರಿಗೆ ಈ ತಾಲೂಕಿಗೆ ಇನ್ನಷ್ಟು ಇಂಗ್ಲಿಷ್ ಮಾಧ್ಯಮದ ಶಾಲೆ KPS ಬರ್ಬೇಕು ಅಂತ ಸಂದರ್ಭದಲ್ಲಿ ಆ ಇರೋ ಒಂದ ಮುಚ್ಚಾಕ ತಂತ್ರ ಹೆಂಗೆ ಅಂದ್ರೆ, ಯಾರು ಈ ಷಡ್ಯಂತ್ರ ಮತ್ತೆ ಈ ಅಪಪ್ರಚಾರನ ಮಾಡಿದರೆ ಅವ್ರ ಮೂಲ ಮತ್ತೆ ಅವ್ರನ್ನೆಲ್ಲ ಪತ್ತೆ ಹಚ್ಚಿದ್ರೆ ಅವರು ಈ ಖಾಸಗಿ ಇಂಗ್ಲಿಷ್ ಶಾಲೆಯ ವ್ಯವಸ್ಥೆಗಳು ಪರವಾಗಿರೋರೇ ಇರ್ತಾರೆ. ಗಮನಿಸಿ, ತೆಗೆದು ನೋಡಿ, ತನಿಖೆ ಮಾಡಿ ನೋಡ್ರಿ. ಈ KPS ಶಾಲೆಗಳ ಮೇಲೆ ಅಪಪ್ರಚಾರ ಮಾಡಿದ್ರೆ, ಅದು ಇಮೇಜ್ ನ ಟರ್ನಿಶ್ ಮಾಡಿದ್ರೆ, ಮತ್ತೆ ಅದನ್ನ ಈ ತರ ಗೊಂದಲದಲ್ಲಿ ಸಿಗಾಕಿಸ್ಬಿಟ್ರೆ ಪೇರೆಂಟ್ಸ್ ಏನ್ ಮಾಡ್ತಾರೆ? ಏನ್ ಮಾಡ್ತಾರೆ ಪೇರೆಂಟ್ಸ್?
ಆ ಶಾಲೆಯಿಂದ ತಂದು KPS ನ ಕ್ಲೋಸ್ ಮಾಡಿ ಈ ಪ್ರೈವೇಟ್ ಇಂಗ್ಲಿಷ್ ಮೀಡಿಯಂ ಶಾಲೆಗೆ ಮಕ್ಕಳನ್ನ ಸೇರಿಸ್ತಾರೆ ಅನ್ನೋದು ಇವ್ರದ್ದು ಪ್ಲಾನ್. ವಿಚಾರ ಮಾಡಿದಾಗ ಒಂದ್ ದಿವಸ ಶಾಸಕರಿಗೆ ನಾವೇ ಮಾತಾಡಿದ್ವಿ, ನೀವು ಒಂದ್ ಲೆಟರ್ ಕೊಡಿ, ಪ್ರತಿ ಹೋಬಳಿಗೆ ಒಂದು ಇಂಗ್ಲಿಷ್ ಮಾಧ್ಯಮ ಶಾಲೆನ ತರೋಣ, KPS school ತರೋಣ, ಹಂಗಾಗಿ ಆ ರೀತಿ ಮಾಡೋದ್ರ ಮುಖಾಂತರ ಇವರ ಅಟ್ಟಹಾಸನ ನಾವು ತಡಿಬಹುದು, ಇಲ್ಲ ನಮ್ಮ ಬಡವ್ರ ಮಕ್ಕಳಿಗೆ ಇಂಗ್ಲಿಷ್ ಶಾಲೆಯಲ್ಲಿ ಅವಕಾಶ ಮಾಡಿಕೊಡುವಂತ ಕೆಲಸ ಮಾಡೋಣ ಅಂತ ನಾನು ಕೂಡ ಮಾತಾಡಿದ್ದೆ ಒಂದ್ಸರಿ. ಮತ್ತೆ ಈಗ್ಲೂ ಹೇಳ್ತೀನಿ ಶಾಸಕರಿಗೆ, ನಾವು ಅವ್ರ ಜೊತೆ ಇರ್ತೀವಿ, ಅವರು ನೇತೃತ್ವ ವಹಿಸಿ ಮತ್ತೆ ಸರ್ಕಾರದ ಜೊತೆ ಮಾತಾಡಿ, ಇಲ್ಲ ಸರ್ಕಾರದ ಪ್ರಯತ್ನ ಮಾಡಿ, ನಾವು ನಮ್ಗೆ ಶಕ್ತಿ ಏನಿದೆ ಅವ್ರ ಜೊತೆ ಬೇಕಾದ್ರೆ ಕೈ ಜೋಡಿಸ್ತೀವಿ. ಈಗ್ಲೂ ಎಲ್ಲ ಹೋಬಳಿಗೆ ಒಂದೊಂದು KPS ಶಾಲೆ ತರೋದ್ರ ಮುಖಾಂತರ ಇವರ ಏನು ಉದ್ಯಮ ಶಿಕ್ಷಣನ ಉದ್ಯಮ ಮಾಡಿಕೊಂಡು ನಮ್ ಜನಕ್ಕೆ ಮಾರ್ತಿದ್ದಾರೆ, ಇವ್ರನ್ನ ಅಟ್ಟಹಾಸನ ತಗ್ಗಿಸ್ಬೋದು. ಮತ್ತೆ ಇವ್ರು ಸರಿಯಾಗಿ ಶಾಸಕರು ಪ್ರಯತ್ನ ಮಾಡಿದ್ರೆ ಇವ್ರನ್ನೆಲ್ಲ ಮುಚ್ಚಿಸಿ ಇವ್ರನ್ನ ಕೋಳಿ ಫಾರಂನ ಇಲ್ಲ ಗಾರ್ಮೆಂಟ್ಸ್ ನ ಮಾಡ್ಕೊಂಡಂಗ್ ಮಾಡೋ ಅಂತ ಕೆಲಸ ಮಾಡ್ಬೋದು. ಅವರು ನೋಡೋಣ ಮುಂದಿನ ದಿನದಲ್ಲಿ ಅವ್ರು ಹೆಂಗ್ ಕಾರ್ಯಪ್ರವೃತ್ತರಾಗ್ತಾರೆ. ಮತ್ ನಮ್ ಜವಾಬ್ದಾರಿ ಏನು ಅಂದ್ರೆ ಅವ್ರಿಗೆ ಏನ್ ಬೇಕಾದ್ರು ನಾವು ಅಸಿಸ್ಟ್ ಮಾಡ್ತೀವಿ, ಸಹಕಾರ ಮಾಡ್ತೀವಿ, ಅವ್ರ ಜೊತೆಗೆ ಇರ್ತೀವಿ, ಮತ್ ನಾವು ಕೂಡ ಪ್ರಯತ್ನ ಮಾಡೋಣ ಅಂತಂತ ಶಾಸಕರಿಗೆ ನಾನು ಮನವಿ ಮಾಡ್ತೀನಿ. ಮತ್ತೆ ಶಾಸಕರು ಸ್ವಲ್ಪ ಅವರು ಈ ಗಣಿ ಬಾಧಿತ ಪ್ರದೇಶದ ಅಭಿವೃದ್ಧಿ ವಿಚಾರದಲ್ಲಿ ಬ್ಯುಸಿ ಆಗಿರೋದ್ರಿಂದ ಅವ್ರು ಈ ಕಡೆ ಕೂಡ ತಿರುಗಿ ನೋಡ್ಬೇಕು ಅಂತ ಹೇಳಿ ನಾನು ಅವರಿಗೆ ಮನವಿ ಮಾಡ್ತೀನಿ. ಎರಡನೇದು, ಮತ್ತೆ ಇದು ಈ ರೀತಿ ಸಾಮರಸ್ಯದ ನಾಡಾಗಿರೋದ್ರಿಂದ ಇದೇನಾದ್ರೂ ಚಟುವಟಿಕೆಗಳು ಮತ್ತೆ ಮುಂದುವರೆದ್ರೆ ನಾವು ಇದ್ರ ಪರವಾಗಿ ಒಂದು ನಡಿಗೆನೋ ಇಲ್ಲಾಂದ್ರೆ ಒಂದು ಮುಷ್ಕರನೋ ಪ್ರತಿಭಟನೆನೋ ಶಾರ್ಟ್ಲಿ ಹಮ್ಮಿಕೋಬೇಕು ಅಂತ ಕೂಡ ನಾವು ಮಾತಾಡ್ತಾ ಇದೀವಿ, ಅದನ್ನು ಕೂಡ ಮಾಡ್ತೀವಿ. ಮತ್ತೆ ನನ್ಗೇನು ಗಾಬರಿ ಬೀಳಿಸ್ತಾ ಇರೋದು ಅಂತಂದ್ರೆ, ಶಿಕ್ಷಣ ಸಂಸ್ಥೆ, ಶಿಕ್ಷಣ ಇದೆಲ್ಲ ಸರ್ಕಾರಿ ಶಾಲೆ ಎಲ್ಲ ಜಾತಿ ಧರ್ಮದ ಮಕ್ಕಳು ಇರೋಂತ ಒಂದು ಬಹುತ್ವದ ವ್ಯವಸ್ಥೆ. ಆ ವ್ಯವಸ್ಥೆನಲ್ಲಿ ಎಲ್ಲರೂ ಕೂಡ ಸೋದರ ರೀತಿ, ಅಣ್ಣತಮ್ಮದಿರ ರೀತಿ ಒಂದು ಅನ್ನೋ ತರ ಭಾವನೆಯಲ್ಲಿ ಬೆಳಿಬೇಕು, ಓದ್ಬೇಕು ಅನ್ನೋ ವಾತಾವರಣ ನಿರ್ಮಾಣ ಮಾಡಕ್ಕೋಸ್ಕರನೇ ತಾನೇ ನಾವು ಜೈ ಭಾರತೀಯ ಜನನೀಯ ತನುಜಾತೆ ಆಡೋದು. ಮತ್ತೆ ಅದ್ರ ಉದ್ದೇಶ ಏನು? ಅದಕ್ಕೆಲ್ಲ ಇವರು ಮಸಿ ಬಳಿಯಕ್ಕೆ, ಅದನ್ನ ಕಳಂಕ ಹಚ್ಚಕ್ಕೋಸ್ಕರ ಏನೆಲ್ಲ ಇವರು ಪ್ಲಾನ್ ಮಾಡಿದ್ದಾರೆ ಅಂತ ನಾನು ಹೇಳ್ತಾ ಹೋಗ್ತೀನಿ, ಕೇಳ್ಕೊಳ್ಳಿ. ಮತ್ತೆ ಈ ಕುವೆಂಪು ಅವರ ಆಶಯ ಸರ್ವ ಜನಾಂಗದ ಶಾಂತಿಯ ತೋಟ, ಮತ್ತೆ ಈ ನೆಲಕ್ಕೆ ಇರುವಂತ ಗುಣ ಇದೆಯಲ್ಲ, ಈ ತಾಲೂಕು ವಿಶೇಷವಾಗಿ ಇಲ್ಲಿ ತಾತಯ್ಯನವರು ಪರಂಪರೆ ಇದೆ, ಸಾಮರಸ್ಯಕ್ಕೆ ಸೌಹಾರ್ದತೆಗೆ ತಾತಯ್ಯನವರ ಪರಂಪರೆ ಇದೆ ಈ ಊರಲ್ಲಿ. ಮತ್ತೆ ನಿಮ್ಗೂ ಗೊತ್ತಿರ್ಲಿ, ಈ ತಾಲೂಕಿನ ಮಾಜಿ ಸಚಿವರು ಮತ್ತೆ ಮಾಜಿ ಶಾಸಕರಾದ ಬಸವಯ್ಯನವರ ಇದು ಪ್ರಭಾವನೂ ಇದೆ ಈ ತಾಲೂಕಲ್ಲಿ. ಅಂದ್ರೆ ಎಲ್ಲ ಜಾತಿಯ ಜನ ಅಣ್ಣ ತಮ್ಮದಿರ್ತಾರ, ಸೋದರರ ರೀತಿ ಮತ್ತೆ ಸಾಮರಸ್ಯದಿಂದ ಬದುಕುವ ವಾತಾವರಣ ನಿರ್ಮಾಣ ಮಾಡಿದ್ರಲ್ಲಿ ಅವ್ರದ್ದು ಪಾತ್ರ ಬಹಳ ಇದೆ. ಇಂಥ ನೆಲದಲ್ಲಿ ಇಂಥ ಕೋಮು ಭಾವನೆನ ಕೆಳಸ ಅಂತ ಮತ್ತೆ ವಾತಾವರಣನ ಕದಡ ಅಂತ ಈ ಕ್ರಿಮಿಗಳು ಯಾರ್ಯಾರು ಸೇರ್ಕೊಂಡಿದ್ದಾರೆ, ಯಾರ್ಯಾರು ಇದ್ರ ಹಿಂದೆ ಕೆಲಸ ಮಾಡಿದ್ದಾರೆ, ಅವ್ರನ್ನ ಪತ್ತೆ ಹಚ್ಚಿ ಅವ್ರನ್ನ ಕ್ರಮ ಕೈಗೊಳ್ಬೇಕು ಅವ್ರ ಮೇಲೆ. ಅದು ಬಿಟ್ಟು ಇವರು ಯಾವ ಉದ್ದೇಶ ಇಟ್ಕೊಂಡು ಮಾಡಿದ್ರು? ಇವ್ರು KPS school ನ ಡ್ಯಾಮೇಜ್ ಮಾಡಕ್ಕೋಸ್ಕರ, KPS ನ ಇದು ಮುಚ್ಚಕ್ಕೋಸ್ಕರ, ಮತ್ತೆ ಅಲ್ಲಿಂದ ಮಕ್ಳು ಬಿಟ್ಟು ಹೋಗ್ಬೇಕು, ಮತ್ತೆ ಪೋಷಕರು ಆತಂಕಕ್ಕೊಳಗಾಗ್ಬೇಕು ಅನ್ನೋದು ತಾನೇ ಇವ್ರ ಉದ್ದೇಶ. ಅರ್ಥ ಆಗ್ತಾ ಇಲ್ವಾ? ಮತ್ತೆ ಇಲ್ಲಿ ಎರಡು ಪಾತ್ರ ಜವಾಬ್ದಾರಿ ಸರಿಯಾಗಿ ಮಾಡಿಲ್ಲ. ಒಂದು, ಪೊಲೀಸು ವಾಸ್ತವವಾಗಿ ಏನ್ ನಡೆದಿದೆ ಅಂತ ನೋಡಿ, ಇದು ಏನಾದ್ರೂ ಷಡ್ಯಂತ್ರದ ಭಾಗ ಆಗಿದ್ರೆ ಕ್ರಮ ಕೈಗೊಳ್ಬೇಕಾಗಿತ್ತು, ಇಲ್ಲ ಸುಮೋಟ ಮಾಡ್ಕೊಂಡು ಕೇಸ್ ರಿಜಿಸ್ಟರ್ ಮಾಡ್ಬೇಕಾಗಿತ್ತು, ಅವ್ರನ್ನ ಬಂಧಿಸ್ಬೇಕಾಗಿತ್ತು. ಈಗ್ಲೂ ಅವಕಾಶ ಇದೆ, ಅವರು ಇದು ವಾಸ್ತವನ ಏನು ಅಂತ ಹೇಳಿ ವಿಚಾರ ಮಾಡ್ಬೇಕು. ಅವ್ರಿಗೆ ಏನಾದ್ರು ಸುಮೋಟೋ ಮಾಡ್ಕೊಂಡು ತನಿಖೆ ಮಾಡಕ್ ತೊಂದರೆ ಇದ್ರೆ, ಅವ್ರ ಅವಶ್ಯಕತೆ ಬಿದ್ರೆ ನಾನು ಈ ಕಂಪ್ಲೇಂಟ್ ಇಲ್ಲಿ ಸ್ಟೇಷನ್ಗೆ ಹೇಳಿದ್ರು ಕೊಡ್ತೀನಿ, ಇಲ್ಲ SP ಅವ್ರಿಗೆ ಹೇಳಿ ಕೊಡ್ತೀನಿ ಅಂತ ಹೇಳಿ, ಮತ್ತೆ SP ಅವ್ರಿಗೆ ಈಗಲೂ ಒತ್ತಾಯಿಸ್ತೀನಿ, ದಯಮಾಡಿ ಒಂದ್ಸರಿ ನೋಡಿ, ಈ ನಾಡು ಅಂತದಲ್ಲ, ಈ ಚಿಕ್ಕನಾಯಕನಹಳ್ಳಿ ಅಂತದಲ್ಲ, ಇದಕ್ಕೆಲ್ಲ ಅವಕಾಶ ಕೊಡಬಾರ್ದು. ಇಂಥದ್ದೆಲ್ಲ ತಲೆ ಎತ್ತಕ್ ಬಿಟ್ರೆ ಇಲ್ಲಿ ಸಾಮರಸ್ಯ ಮತ್ತೆ ಇದು ನೆಮ್ಮದಿ, ಜನರ ಬದುಕಿಗೆ ತೊಂದರೆ ಆಗುತ್ತೆ ಅಂತ ಹೇಳಿ ನಾನು ಅವ್ರನ್ನ ಮನವಿ ಮಾಡ್ತೀನಿ. ಮತ್ತೆ ಇನ್ನೊಂದು ಶಾಸಕರ ಬಗ್ಗೆ ಹೇಳೋದಾದ್ರೆ, ಶಾಸಕರು ನೋಡಿ, ನಾವೆಲ್ಲ.